ಬಾರ ಮಚ್ಚಿ, ಎಣ್ಣೆ ಕುಡಿಯೇನಂತ ಅಲ್ಲಿ ನಿಂತ್ಕೊಂಡು ಏನು ಯೋಚನೆ ಮಾಡ್ತಿದ್ದೀವಿ ನೋಡಿಲ್ಲಿ. ಮೂರು ಬಾಟ್ಲು, ಎರಡು ಬಾಟ್ಲು ಬಿಯರು ಎಲ್ಲ ಇಟ್ಟಿನಿ. ಇವತ್ತು ಕುಡ್ದು ಖಾಲಿ ಮಾಡ್ಬಿಡ್ಬೇಕಷ್ಟೆ. ಬಾ ಬಾ. ಅಣ್ಣೋ, ನಂಗಂತೂ ಕುಡ್ದು ಅಭ್ಯಾಸ ಇಲ್ಲ. ಕುಡಿಯೋದೋ ಬೇಡವೋ ಕುಡಿಯೋದೋ ಬೇಡವೋ ಅನಿಸ್ತೈತೆ. ಆದ್ರೆ ಏನೂ ಮಾಡೋಕ್ಕಾಗಕ್ಕಿಲ್ಲ, ಕುಡಿಲೇಬೇಕು. ಬತ್ತೇನೆ ಇರು, ಹತ್ತಕ್ಕೆ ಜಾಗ ಕಂಪ್ನಿ ಕೊಡ್ತೀನಿ. ಇವತ್ತು ಇವನು ಎಣ್ಣೆ ಕುಡಿಯಕ್ಕೆ ಕರ್ಕೊಂಬಂದಿನಿ, ಕುಡ್ಸಕ್ಕೆ ಕುಡಿಸ್ತೀನಿ ಎಣ್ಣೆ. ಇವನ್ಗೈತಿ ಕುಡ್ದು ಫುಲ್ ಟೈಟ್ ಹಾಕಿ ಹೋಗ್ಬೇಕು ಇವನು. ಇವನನ್ನ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ಇವತ್ತು. ಲಕ್ಷ್ಮಿಗೆ ಐತಿ. ಗಿಡ ಎಲ್ಲ ಏಟ್ ಚೆನ್ನಾಗಿ ಬಂದವ. ಹಿಂಗೆ ಬರಲಿ ಬರಲಿ, ಬೇಸಾಗ್ಬಿಟ್ರ ಒಳ್ಳೆ ರೊಕ್ಕ ಆಗುತ್ತಾ. ಬೆಳೀಲಿ ಬೆಳೀಲಿ ಗಿಡಗಳು.
ಅಯ್ಯೋ ರೀ ರೀ ಆಮ್ಯಾಗ ಗಿಡಗಳು ನೋಡ್ಕೊಂಡ್ ಕುಂತ್ಕವಂತ ಬಾ ನನ್ ಜೊತೆಗ. ಬಯ್ಯ, ನಾನೆಲ್ಲ ಕರ್ಕೊಂಡ್ ಹೋಯ್ತೀನಿ ಬಾ ನೀನು.
ಇದ್ಯಾಕೆ, ಏನಾಯ್ತು ನಿನ್ಗೆ? ಬಾಯಿ ತಕ, ಎದಕ್ಕೆಲ್ಲ ನಿಂತಿ? ಏನಾಯ್ತು ಹದಿನಾರು ಏಳು ಬಂದಿತ್ತಕ್ಕ ಅಲ್ಲಿ ನಿಂತ್ಕೊಂಡು ಬೇರೆ ನಾನು ಹೇಳೋದು ಕೇಳು ಅಂತಂದ್ರ ಅದೇನು ಹೇಳ?
ಅಯ್ಯೋ ರೀ, ಶಂಕ್ರನ್ನ ಅವನು ಕಂಟಿ ಮತ್ತ ಇವಳು ಯಾರು ದುರ್ಗಿ ಅಕ್ಕನ ಮಗ ಅವಳು, ಅವನ ಹೆಸರೇನೋ ಬರುತ್ತಲ್ಲಪ್ಪ, ಪ್ರಜು ಪ್ರಜು ಆ ಹುಡುಗ ಇಬ್ರು ಆ ಶಂಕ್ರನ್ನ ಎಣ್ಣೆ ಕುಡಿಯಕ್ ಕರ್ಕೊಂಡ್ ಹೋಗ್ತಾರೆ ಕಣ್ರಿ. ನಾನು ಆ ಕಡೆ ಬತ್ತಿದ್ನಲ್ಲ, ನಂಗ ಅಕ್ಕೋರ್ ಹೇಳಿದ್ರು, ಅಯ್ಯೋ ನಿನ್ನ ಅಳಿಯನ್ನ ಹಿಂಗ್ ಕರ್ಕೊಂಡ್ ಹೋಯ್ತಾರ ನೋಡು ಎಣ್ಣೆ ಕುಡಿಯಕ ಅಂತೇಳಿ. ಇವ್ರು ಏನ್ ಪ್ಲಾನ್ ಹಾಕೊಂಡವ್ರ ಅನ್ನೋದು ಒಂದು ಅರ್ಥ ಆಗಕತ್ತಿಲ್ಲ. ಎಣ್ಣೆ ಕುಡಿಯಕ ಶಂಕರನ್ ಕರ್ಕೊ ಹೋಗ್ತಾರ, ಬಾ ಅವ್ರ ಅವ್ವಂಗೆ ಕರ್ಕೊಂಡು ಹೋಗಮಂತೆ.
ಎಲ್ಲ ಕಡೆ ಕರಿಯೋರು ನೂರು ಜನ ಕರೀತಾರೆ, ಇವನ್ಗೇನೋ ಕೆಟ್ಟಡ್ಕೊಂಡು ಬುದ್ಧಿ ಇರ್ಲಿಲ್ಲ ಏನ ತಲೆಯಾಗ? ಹಾಂ, ಏನು ತಿಂತಾರಂತ ಒಟ್ಟಗ? ಅನ್ನ ತಿನ್ನಕ್ಕಿಲ್ಲ, ಬೇರೆ ಏನಾರು ತಿಂತಾನೇನ? ಓ, ಎದಕ್ಕೋಗ್ಬೇಕಿತ್ತು ಕುಡಿಯಕ್ಕ? ಕುಡಿಯೋದು ಅಂದ್ರೆ ಏನು ಆಟ ಕುಡಿಯೋದು ತಿಳ್ಕೊಂಬಿಟ್ಟವನೆ. ಒಂದ್ಸರ ಅಭ್ಯಾಸ ಆದ್ರೆ ಏನಿಲ್ಲ, ಮಗುಂಗ ಗೊತ್ತಾಗುತ್ತೆ ಅವಾಗ, ಅಯ್ಯೋ ನಾನು ಯಾಕಾರ ಕುಡಿಯೋದು ಕಲ್ತ್ನೋ ಅಂತೇಳಿ.
ಅಯ್ಯೋ ಆಮ್ಯಾಗ ಮಾತಾಡುವಂತ, ಫಸ್ಟ್ ನಡಿ. ಏನಾಗೈತೆ ಏನ್ ಬಿಟ್ಟೈತೆ ಅಲ್ಲಿ ನೋಡುಮಂತ. ರಾಗೌಟ್ರ ಕಬ್ಬನ್ ಗದಿಯಕಂತ ಹೋಗಿರೋದು, ಆಗ್ಲೇ ಹೋದ್ರ ಅವ್ರು ಒಂದ್ ಅರ್ಧ ತಾಸ ಆಗೈತಿ. ಇಟ್ಟೊತ್ ಕಾಲ ಕುಡಿಯೋದ್ ಹೇಳ್ಕೊಡ್ತಿರ್ತಾರ, ನಡಿ ಫಸ್ಟ್. ಅವ್ನಿಗಿನ್ನ ಕುಡಿಯಕ್ ಬರಲ್ಲ ಏನಿಲ್ಲ. ಅಲ್ಲೆಲ್ಲರೂ ಅದನ್ನ ಮಾತಾಡ್ತಿದ್ರು, ಅವ್ನ್ಗೆ ಕುಡಿಯಕ್ ಬರಕಿಲ್ಲ ಅಂತ ಹೇಳ್ಕೊಡ್ಬೇಕು ಬಿಡ್ಬೇಕು ಅಂತಿದ್ರು. ಹೋಗು ಹಂಗ ಹಿಂಗ ಅಂತ ಹೇಳಿ ನನ್ಗೆ ಹೇಳ್ ಕಳ್ಸೋರ. ಫಸ್ಟ್ ನಡಿ, ನನ್ ಮಗಂಗೆ ಇದು ನನ್ನ ಅಳಿಯಂಗೆ ಯಾರ್ ಹಂಗ್ ಮಾಡ್ತಾರ ನೋಡುಮಂತ, ನಡಿ ನಡಿ.
ನಡಿ ಮೊದಲು ನಡಿ, ಯಾವ ಬಡ್ಡೆ ಇದಾಗಿದ್ರು ಬಿಡಕ್ಕಿಲ್ಲ ನಡಿ. ಫಸ್ಟ್ ಅವ್ರ ಅವ್ವನಪ್ಪನ ಕರ್ಕೊಂಡಮ್ಮ ನಡಿ. ಯಾರು ಏನು ಎತ್ತ ಎಲ್ಗ ಅಂತೇಳಿ ಆಮ್ಯಾಗ ಹೇಳಿದ್ರಾಯ್ತು. ಅಲ್ಲಿ ಹೋಗಿ ಏನು ಹೇಳಕ್ ಹೋಗ್ಬೇಡ, ಸರಿ ಇಲ್ಲ ಹುಡುಗಿರು. ನನಗೂ ವಾ ಅನ್ಸಕತೈತಿ. ನಾನು ಆ ಕಡೆ ಬರೋ ಹೊತ್ನಾಗ ಯಾರ ಜೊತೆಗೋ ಫೋನಾಗ ಮಾತಾಡ್ತಿತ್ತು ಕಣ ಹುಡುಗಿ ಬಾಗ್ಲಿಂದ ನಿಂತ್ಕೊಂಡು. ಅಲ್ಲಿ ಅವ್ರದ್ದು ಹಿಂದೆ ಬಾಗ್ಲ ಐತಲ್ಲ, ಇತ್ಲು ಬಾಗ್ಲು, ಅಲ್ಲಿ ಕುತ್ಕೊಂಡು ಯಾರ ಜೊತೆಗೋ ಮಾತಾಡ್ತಿತ್ತು. ನಾನು ಯಾರ ಜೊತೆ ಮಾತಾಡ್ತೈತಿ ಅಂತೇಳಿ ಹಂಗ ಬಂದಿ ಕಣ.
ಏ ನನಗೂ ಅದ್ರ ಬಗ್ಗೆ ಅನುಮಾನ ಐತಿ. ಅವರು ಬಂಗಾರಿ ಕಡೆಯವರು ಅನ್ನೋದು ನನಗೂ ಅನುಮಾನ ಐತಿ. ಹ್ಮ್ ಯಾರೋ ಅಂದ್ರು ಯಾಗ್ಲಿ ನನ್ಗ ಬಂಗಾರಿ ಕಡೆಯವರು ಇವರು ಯಾರು ಅಂತ ತಿಳ್ಕೊ ಅಂತೇಳಿ. ಅದಕ್ಕೂ ಒಂದ್ ಕಾಲ ಅಂತ ಬರುತ್ತಾ, ತಿಳ್ಕಂತೀನಿ, ತಿಳ್ಕೊಂಡಂಗ್ ಬಿಡುಕಿಲ್ಲ. ನಡಿ, ಫಸ್ಟ್ ನನ್ನ ಮಗಳ ಜೀವನ ಸರಿ ಮಾಡುವಂತ. ನನ್ನ ಎಳೆಯನ್ ಕರ್ಕೊಂಡು ಹೋಗೋರು ಎಣ್ಣೆ ಕುಡ್ಸಕ. ಫಸ್ಟ್ ಅವ್ರಗ ಸರಿಯಾಗಿ ಬದ್ದ ಮೇಲೆ ಹೊಡೆದು ಅರ್ಚನಮ್ಮಂತ ತಂದ್ಬಿಡುವ ನಡಿ.
ಏನಮ್ ಕಂಡ್ರೆ ಆಗಕ್ಕಿಲ್ಲಲ್ಲ ಅರ್ಚನಮ್ಮಂಗೆ. ಅದಕ್ಕೆ ಅವ್ರ ಮಗನ್ ಕಳ್ಸವಳ, ಏನಾರು ಪ್ಲಾನ್ ಮಾಡ್ಬೇಕು ಅಂತೇಳಿ. ಮೊದ್ಲಾಗ ಅವಳು ಬಂಗಾರಿನೂ ಅಲ್ಲೇ ಅವಳ. ಎಲ್ಲಾರು ಏನಾರು ಕಿತಾಪತಿ ಮಾಡ್ಬೇಕಂತೇಳಿ ಮಾಡಕ್ ಬಿಟ್ಟಾರ. ಏಟೈತಿ ನೋಡ ಇವ್ರಿಗೆ, ಉದ್ದಾರ ಆಗಕ್ಕಿಲ್ಲ ನಡಿ, ಹಾಳಾಗ್ ಹೋಗ್ತಾರ.
ಅವ್ರು ಉದಾರನಾರು ಅಲ್ಲಿ ಆಳಾರು ಅಲ್ಲಿ, ಫಸ್ಟ್ ಬಪ್ಪ. ಫಸ್ಟ್ ನನ್ನ ಮಗಳ ಜೀವನ ಸರಿ ಮಾಡಿದ್ರೆ ಸಾಕಾಗೈತಿ. ಓ ನಮ್ಮ ಅಳಿಯನ್ನ ನಮ್ಮ ಅತ್ತೆ ಇವರು ನಮ್ ಗುಂಡತ್ಗೆ ಹೊರಕ್ ಹಾಕಿದ್ದೆ ಹಾಕಿದ್ದು. ಹಾ ಮಂದಿ ಎಲ್ಲ ಎಳ್ಕೊಂಡೋಗಿ ಮಾಡೋ ತರ ಆಗ್ಬಿಟ್ಟೈತೆ. ನಡಿ, ಫಸ್ಟ್ ಗುಂಡಕ್ಕಂಗು ಹೇಳಿ ಕರ್ಕೊಂಡು ಹೋಮ, ನಡಿ ನಡಿ.
ನಡಿ, ತಡ ತಡ ತಡ, ನಾ ಕೈ ಕಾಲು ತೊಳೆದು ಬರ್ತೀನಿ ನಡಿ ನಡಿ. ಎಲ್ಲ ಕೈಯೆಲ್ಲ ಕೆಸರಾದಂಗೆ ಆಗೈತಿ ನಡಿ.
ಹ್ಞೂ ಸರಿ, ಫಸ್ಟ್ ನಾನ ಗುಂಡಕ್ಕನ ಮನೆ ಹತ್ರ ಹೋಗಿರ್ತೀನಿ, ಬೇಗ ಬಾ ಅಲ್ಗಿ. ಆಮ್ಯಾಗ ಹೋಗುಮಂತ ಕಬ್ಬನ್ ಗದ್ದೆ ಹತ್ರಕ್ಕ ಸರಿಯಾಗಿ ಏರಿ ಕರ್ಕೊಂಬರಮ್ಮ ಬಾ ಬಾ.
ಅಲ್ಲ, ಈ ಕೆಟ್ಟಡ್ಕ ಈಟ್ ಮಾಡೋನೇನ ಯಾವುದೇ ಕಾರಣಕ್ಕೂ ಸುಮ್ಕ ಬಿಡಕ್ಕಿಲ್ಲ ಇವನು. ಸರಿ ಸರಿಯಾಗಿ ಎರಿಕ್ತೀನಿ. ಐತಿ ಇವನ್ಗೆ, ಐತಿ ಐತಿ. ಸರಿಯಾಗಿ ಕೊಟ್ರ ಬುದ್ಧಿ ಕಲಿಬೇಕು ಇವನು. ಮಾಡ್ತೀನಿ ಒಂಚೂರು.
ಗುಂಡತ್ಕೆ ಅಣ್ಣಯ್ಯ ಬರ್ರಿ ಹೊರಕ, ಒಂಚೂರು ಬೇಗ ಬರ್ರಿ. ಏಟದಂತ ಒಳಗ ಇರ್ತೀರಿ, ನಾನ್ ಬಂದು ಕೂಗ್ತಿರೋದ್ ಕೇಳಿಸ್ತಿಲ್ಲೇನ? ಬರ್ರಿ ಹೊರಕ. ಓ ಲಕ್ಷ್ಮಿ, ನೀನೇನ? ನಾನು ಯಾರಪ್ಪ ಈಟೊತ್ತು ಕೂಗ್ತವ್ರಲ್ಲ ಅನ್ಕೊಂಬಿಟ್ಟೆ. ಏನ್ ಮನೆ ತಕ್ ಬಂದಿಯಲ್ಲ? ಏ ಗುಂಡಕಯ್ಯ, ನೀನ್ ಯಾಕೆ ಬೇಸರವಾಗಿದ್ದಿ? ಕತ್ತ ಮ್ಯಾಕೆತ್ತು ಎತ್ತು ಮ್ಯಾಕ. ಓ ಹಿಂಗ್ ಬೇಸರವಾಗಿದ್ರೆ ಅದಕ್ಕೆ ಬರುತ್ತಾ? ನೀವೇನಾರು ಮಾಡಿ ಇಲ್ಲ ನಾನೇನಾರು ಮಾಡಿ? ನಿಮ್ಮ ಮಕ್ಳು ಮಕ್ಳು ಮಾಡ್ಕೊಂಡಿರೋದ್ಕ ನಾವ್ಯಾಕ ತಲೆ ತಗ್ಗಿಸ್ಬೇಕು? ಎತ್ತು ಕತ್ತ ಮ್ಯಾಕ ಮಕ ಸಪ್ಪು ಮಾಡ್ಕೊಂಡು ಕಣ್ಣ ಹಿಂಗ ಹಾಕೊಂಡ್ ಕುಂತೀಯಲ್ಲ, ಚೆನ್ನಾಗಿರು, ಎದಕ್ ಹಂಗೈತಿ? ಆದ್ರೂ ಲಕ್ಷ್ಮಿ, ಸಂಕ್ರ ಮಾಡ್ರ ಕೆಲ್ಸಕ್ಕ ತಲೆ ಎತ್ತಬಾರ್ದು, ತಲೆ ತಗ್ಗಿಸೋಂಗ್ ಮಾಡ್ಬಿಟ್ಟವನೆ ಬೋಟೆ ಇದ. ಏಟ್ ಮಾಡವನೆ ನೋಡ, ಒಂದು ಒಮ್ಮನ ಹೊರಕ್ ಹಾಕ್ಬಿಟ್ಟವನೆ. ನಂಗೆ ಎಷ್ಟು ಉರಿತೈತಿ ಗೊತ್ತೇನ? ಆ ಮನೆಯಾಗ ಅತ್ತೆ ಅತ್ತೆ ಅನ್ಕೊಂಡು ನಮ್ಮ ಆಯಪ್ಪ ಬರಂಗ ಇಲ್ಲ. ಮಾವ ತಕ್ಕ ಕಾಲಕ್ ನೀರ್ ತೊಳ್ಕೊಂಬರ್ರಿ, ಮಾವ ತಕೊಳ್ರಿ ಕುಡಿಯಕ್ ನೀರ್ ತಗೊಳ್ರಿ, ಮಾವ ತಕೊಳ್ರಿ ಟವಲು ಅಂತೇಳಿ ಬಂದು ಬಂದು ಕೊಡ್ತಿತ್ತು. ಈಗ ನಿಮ್ಮ ಮಾವನ ನಿಮ್ಮ ಅಣ್ಣನ ಎಷ್ಟು ಮಿಸ್ ಮಾಡ್ಕೊಂತವನ ಗೊತ್ತೇನ? ಎಲ್ಲಾರ್ಗು ನೆನ್ಪನ್ನೋದು ಇರ್ದೇ ಇರ್ತಾವಕ್ಕ. ಈಗ ನೆನ್ಪನ್ನೋದು ಈಗ ನನ್ನ ಮಗಳು ನಮ್ಮ ಮನೆಯಾಗಿದ್ದಾಗ ನೆನ್ಪಿರಕ್ಕಿಲ್ಲ ಏನ? ನಿಮ್ಮ ಮನೆ ಬಂದಾಗ ಒಂದ್ ನೆನ್ಪಿರ್ತಾವ. ನಾವು ಎತ್ತವ್ರು ಕಲಿ ಕಲಿಬೇಕಂತೇಳಿ ಇದ್ ಮಾಡಿರ್ತೀವಿ. ಶಂಕ್ರನ ಎದಕ್ ಮನೆಯಿಂದ ಹೊರಕ್ ಹಾಕಿದ್ರಿ ನೀವು? ನಾ ಏನಾದ್ರು ಹೇಳಿದ್ನೇನು ಹಾಕು ಅಂತೇಳಿ? ಅವನು ಎಷ್ಟು ಊರ್ ಬಿಡಾಡಿ ಆಟ ಆಡ್ತಾವನೆ ಗೊತ್ತೇನ ಮನ್ಸತ್ ಸೇರ್ಕೊಂಡು. ಆ ಅವನು ಹೊರಕ್ ಹೋಗಿರೋದ ಒಂದು ಕಾರಣ ಆಗ್ಬಿಟ್ಟೈತಿ. ಎಲ್ಲಾರು ಕರ್ಕೊಂಡು ಹೋಗ್ತಾರ. ಮನೆಯಿಂದ ಹೊರಕ್ ಹಾಕ್ಬಾರ್ದು ಮಕ್ಕಳನ್ನ. ಹಾಕುದ್ರ ನಾನೊಂದು ತಾನೊಂದು ಅಂದ್ಬಿಟ್ಟು ಆಳ್ಗೊಂದ್ ಕಲ್ ಮಾತಾಡಿ ಕರ್ಕೊಂಡು ಹೋಗ್ತಾರ.
ಅಲ್ಲ ಕಣ್ ಲಕ್ಷ್ಮಿ ಅಮ್ಮ, ಏನ್ ಹೇಳಕತ್ತಿ ನೀನು? ಹಾ, ಎಲ್ಲಾರು ಹೇಳ್ಕೊಡ್ತಾರೆ. ಏನಾಯ್ತು ಎತ್ತ? ಏನಾಯ್ತು ಅವನ್ಗ? ಎಲ್ಲೋಗವನ? ಹದ್ನಾರು ಹೇಳವ. ಹಿಂಗ ನಮ್ಗೆ ಗಾಬರಿ ಹುಟ್ಟಿಸಿದ್ರ ಏನಾಯ್ತು ಹೇಳು.
ಅಯ್ಯೋ, ಇವರು ಯಾರಪ್ಪ, ಅರ್ಚನಮ್ಮನ್ ಮಗ ಕಂಟಿ ಎಣ್ಣೆ ಕುಡಿಯಕ್ ಕರ್ಕೊಂಡು ಹೋಗೋಣಂತ. ಅದು ಗೌಡ್ರ ಗದ್ದೆ ಅಕ್ಕ, ಬಾ ನಿಂಗ ಎಣ್ಣೆ ಕೊಡಿಸ್ತೀನಿ, ನಿಂಗೆ ಧೈರ್ಯ ಬರುತ್ತೆ, ನಿಮ್ಮ ಅತ್ತೆ ಜೊತೆ ಜಗಳ ಮಾಡ್ಬ ಅನ್ಬಿಟ್ಟು ಕರ್ಕೊಂಡು ಹೋಗೋಣಂತೆ. ಊರ್ ಹೆಂಗಸ್ರು ದಡ್ಡಿಗೆ ಹೋಗಿ ಬರೋ ಗೊತ್ತಾಗ ನನ್ಗ ಅದ ಹೇಳ್ತಿದ್ರು, ಅಯ್ಯೋ ನಿನ್ ಮಗುನ ಹಿಂಗ್ ಕರ್ಕೊಂಡು ಹೋದ್ರು ನೋಡು, ಎಣ್ಣೆ ಕುಡಿಸ್ತೀನಿ ಅಂತೇಳಿ ಏಟೈತಿ ಇವ್ರಗ ಅಂತೇಳಿ ಅಂದ್ರಲ್ಲ, ಅದಕ್ಕೆ ಇರು ಕರ್ಕೊಂಡೋಮ ಅಂತೇಳಿ ಓಡ್ ಬಂದಿ. ನಡೀರಿ ಫಸ್ಟ್ ಕಬ್ಬನ್ ಗದೆ ಅಕ್ಕ, ಸರಿಯಾಗಿ ಏರಿಕೆ ಕರ್ಕೊಂಬರ್ಮ ನಡೀರಿ. ಆ ಬೋಟ್ ಐತೆ ನನ್ ಮಕ್ಳನ್ ಕರು ನನ್ ಮಗನ್ ಕರ್ಕೊಂಡು ಹೋಗೋಣಂತ ಎಣ್ಣೆ ಕುಡ್ಸಕ ಗೌಡ್ರ ಗತಿ ಅಕ್ಕ. ಏ ಹಂಗೂ ಬಿಡಕ್ಕಿಲ್ಲ, ಯಾರ್ ಸರಿ ಸರಿಯಾಗಿ ಏರಿಕ್ ಬಿಡ್ತೀನಿ. ನಡಿ ಲಕ್ಷ್ಮಿ ಅಮ್ಮ, ನಡಿ ಫಸ್ಟ್ ಅಮ್ಮ ನಡಿ, ಬಿಡೋದ್ ಬೇಡ ಬೋಟೆ ಇದನ್ನ. ಆ ನನ್ ಮಗಂಗ ಬುದ್ಧಿ ಅರಿವಿಲ್ಲೇನ? ಅಂತವ್ರ ಸಂಗ ಸೇರೋನೇನ? ಎಣ್ಣೆ ಕುಡಿಯಕ್ ಹೋಗೋನೇನ? ನಡಿ, ಬಿಡೋದ್ ಬೇಡ, ಒದ್ದೇಳ್ಕೊಂಬತ್ತೀನಿ ನಡಿ.
ಓ ಲಕ್ಷ್ಮಕಯ್ಯ, ಬಂದಿರೇನ? ಬಂದಿ ಹೆಂಗವಳೆ? ಅಯ್ಯೋ, ನೀವೇನೋ ಬಂದ್ಬಿಟ್ರಿ, ಆದ್ರೆ ಮನ್ಯಾಗ ಶಂಕರನೇ ಇಲ್ಲ ನೋಡಿ. ಶಂಕರು ಇದ್ದಿದ್ರೆ ಕರ್ಕೊಂಡು ಹೋಗೋರನ ಅಲ್ವಾ?
ಗುಂಡಕಯ್ಯ ಬಾ ಹೋಮಂತ, ನಮ್ಗೆ ಯಾರ ಜೊತೆಗೂ ಮಾತಾಡಕ್ ಇಷ್ಟ ಇಲ್ಲ. ನನ್ಗೆ ಎದುರು ಮಾತಾಡ್ತಿದ್ರು ನಿನ್ನೆ ನನ್ನ ಮಗಳು ಆದಾಗ, ಅಯ್ಯೋ ಹಂಗಂತ ಹಿಂಗಂತ, ಅಯ್ಯೋ ಬಂದು ಹೋಯ್ತಾರಂತೆ ಕಣಂಟಿ, ಇದ್ರು ಇರ್ಬೋದೇನೋ ಹಂಗ ಹಿಂಗ ಅಂತೇಳಿ. ಇವತ್ತು ಬಂದು ಲಕ್ಷ್ಮಕ್ಕ ಮಕ್ಕ ಚೆನ್ನಾಗಿದ್ಯಾ, ಒಂದು ಚೆನ್ನಾಗಳ ಅಂತ ಕೇಳಕ್ ಬಂದವ್ರೆ. ಯಾವ ಮಕ್ಕ ಇಟ್ಕೊಂಡ್ ಬರ್ತಾರ? ಬಾಗುಂಡಕಯ್ಯ, ಯಾರ ಹತ್ರಗೂ ಏನೋ ಹೇಳಕ್ ಹೋಗ್ಬೇಡ, ಎಲ್ ಹೋಯ್ತವೆ ಎಲ್ ಬಿಡ್ತವೆ ಅಂತೇಳಿ. ಪಟ ಪಟ ಬರತ್ ಕಲ್ತ್ಕ. ಏನಾರು ಹೇಳಿ ಅಂದ್ರೆ ಮಾತ್ರ ಜಗಳನ ಆಗೋದ್ ನೋಡು. ಬೇಗ ಬಾ.
ನೋಡ್ದಿನ ಕೈ ಏಟೈತಿ ಇವಳ್ಗ, ದುರಂಕರದಲ್ಲಿ ತವಲತ್ತೆಲ್ಲ ಮಾತಾಡ್ತಾಳ. ಎಲ್ಗೋ ಹೋಗ್ತಿರಂಗ ಅವ್ರೆ ಮನೆ ಆಳಿರು, ಎಲ್ಲಿ ಹೋಗ್ತಾರೋ ಬಿಡ್ತಾರೋ. ನಮ್ಮ ಮತ್ತೆ ನಮ್ಮ ಅವನು ಹೇಳ್ತಾರೆ, ನಾನು ನೋಡಮ್ಮ ಇರೋ, ಹೋದ್ಮ್ಯಾಗ ಕೇಳಮ್. ಇಲ್ಲ ಅವ್ರ ಜೊತೆ ಒಂಟು ಹುಡ್ತಾರೋ ಹೆಂಗೋ ಕಾಣಿ, ಹೋದ್ಮ್ಯಾಗ ಕೇಳಮಂತೇರು.
ಸರಿ ಬರ್ರಿ ಗುಂಡಕಯ್ಯ, ಒಟ್ಟಿಗೆ ಹೋಮಂತ. ನಾಯಿಗಳು ಎಲ್ ಹೋಯ್ತಾರೆ ಬಿಡ್ತಾರೆ ಅಂತ ಕೇಳ್ಕೊಂಡ ನಿಂತಿರ್ತಾವ, ಮಾಡಕ್ ಏನು ಕೆಲಸ ಇರಕ್ಕಿಲ್ಲ ಅವಕ್ಕ. ಬಾ ಹೋಮಂತ. ಸುಮ್ನ ಕಾಲ ಇದ್ ಮಾಡ್ದಷ್ಟು ಸಮಯ ಕಳ್ದಷ್ಟು ಹೋಗ್ತಾನೆ ಇರುತ್ತಾ. ಬರ್ರಿ, ಕಾಲ ಹೆಂಗ್ ಹೋಗುತ್ತ ಅನ್ನೋದು ಗೊತ್ತಾಗಿಲ್ಲ. ಫಸ್ಟ್ ಹೋಮಂತ. ಹೋಗಿ ಅದೇನೈತಿ ಏನ್ ಬಿಡ್ತು ನೋಡಮಂತ ಬರ್ರಿ. ನಡಿ ಲಕ್ಷ್ಮಿ ನಡಿ, ಹಿಂಗ್ ಮಾಡ್ರೋರು ಯಾವತ್ತು ಸುಮ್ಕ ಉತ್ತರ ಆಗಕ್ಕಿಲ್ಲ. ನಡಿ, ಹಾಳಾಗ್ ಹೋಗ್ತಾರ. ಹೆಂಗ್ ಹಾಳಾಗ್ಬೇಕಂಗ ಹಾಳಾಗ್ತಾರ. ಬಾ, ಭಗವಂತನೂ ಮ್ಯಾಲೊಬ್ಬ ಇರ್ತಾನ, ಹಾಳ್ ಮಾಡ ಮಾಡ್ತಾನ. ನಡಿ ಹೋಮಂತ. ಏಟ್ ಬಿರ್ನ ಹೋಯ್ತೀವಿ ಅಷ್ಟೇ ಸರಿ ಹೋಗುತ್ತ ನಡಿ. ಓರಿ ನೀನು ಇಲ್ಲೇ ಬಂದಿಯಾ? ನಡಿ ನಡಿ ಹೋಮ, ಇಲ್ಲೇನ್ ಕೆಲ್ಸ್ಕಂತ ನಿಂತಿ, ನಡಿ ಹೋಮಂತ. ಪಟ ಪಟ್ನ ನಾವೇನ್ ಅನ್ಕೊಂಡಿವಿ ಅದನ್ನ ಮಾಡ್ಬೇಕು ಮೊದ್ಲು. ನನ್ನ ಮಗಳ ಜೀವನ ಸರಿ ಮಾಡ್ಬೇಕು, ನಡಿ ಮೊದ್ಲು ಹೋಮಂತ.
ಅತ್ತೀರ ಮಾವರ ಎಲ್ಲೋಯ್ತಿರಿ? ಏನು ಮಾಡ್ಬೇಕು ಅಡುಗೆ? ಅದ್ನಾರು ಹೇಳೋಗ್ರಿ, ಏನಾರು ಮಾಡು ಬಿಡು ಅಂತೇಳಿ. ಹಿಂಗೆ ಹೋಗ್ಬಿಟ್ರೆ ನೀವು ಎಷ್ಟೊತ್ತಾಗುತ್ತೆ ಬರೋದು? ಎಲ್ಲ ಹೇಳೋಗ್ರಿ.
ಕೋಳಿ ಕುಯ್ದ್ಬಿಟ್ಟು ಉಪ್ಸಾರು ಮಾಡ್ರಿ, ಸರಿ ಏನ? ಕೋಳಿ ಕುಯ್ದು ಉಪ್ಸಾರ ಮಾಡ್ಬೇಕು, ಬೇರೆ ಏನೋ ಮಾಡಬಾರ್ದು. ಕೋಳಿ ಕುಯ್ದು ಉಪ್ಸಾರು ಮಾಡ್ರಿ ಬತ್ತಿನ ಅಟ್ರೊಳಗ. ಏನ್ ದಿನ ಕೇಳ ಮಾಡೋ ತರ ಮಾಡ್ತಿರಲ್ರಿ. ಒಂದೊಮ್ಮೆ ಇದ್ದಾಗ ಅಯ್ಯೋ ಅತ್ತೆ ಏನ್ ಮಾಡ್ಲಿ ಬಿಡ್ಲಿ ಅಂತ ಕೇಳ್ತಿದ್ಲು. ಹ್ಮ್ ಇವತ್ತು ಹೊರಗೆ ಹೋಗ್ತಾನೆ ಎಲ್ಲಿ ಹೋಗ್ತಾನೆ ಅಂತ ಹೇಳೋಗ್ಬೇಕಾ ನಿಮ್ಗ? ಏನ್ ನೀವೇನ ಯಜಮಾನ್ಗಿತ್ತೀರಾ? ಮನ್ಯಾಗ ಹೇಳೋಕಾಕಿಲ್ಲ ನಿಮ್ಗ? ನಮ್ಗೆ ಎಲ್ಲಿ ಹೋಗ್ಬೇಕು, ಎಲ್ಲಿ ಬಿಡ್ಬೇಕು, ಎಲ್ಲಿ ಬರ್ಬೇಕು ಅದೆಲ್ಲ ನಮ್ಗೆ ಗೊತ್ತೈತಿ. ನಿಂದೆಷ್ಟೈತಿ ಅದನ್ನ ಮಾಡ್ಕೊಂಡ್ ಕುತ್ಕ. ಮನೆ ಯಜಮಾನ್ಗಿತ್ತಿ ಆಡ್ದಂಗ ಆಡ್ಬೇಡ. ಓ ದೊಡ್ಡೋರು ಅಂತ ನಾವ್ ಇನ್ನ ಇದೀವಿ, ಯಜಮಾನ್ಕೆ ನೀನು ಕೊಟ್ಟಿಲ್ಲ. ಯಜಮಾನ್ರು ಅಂತ ನಾನೇ ನನ್ನ ಗಂಡ ಅವನ, ಯಜಮಾನ್ತಿ ಅಂತ ನಾನು ಇವನಿ. ಓಹೋ ಏನಾರು ಮಾಡೋಗ್ರೆ. ಅದನ್ ಬಿಟ್ಟು ಈಡ್ ದಿನ ಕೇಳ್ದೆ ಇದ್ದವ್ರು ಇವತ್ತು ಆ ಎಲ್ಲಿ ಹೋಗ್ತಾನೆ ಅಂತ ಹೇಳಿ ಅನ್ಬಿಟ್ಟು ಅತ್ತೆ ಎಲ್ಲೋಯ್ತಿದ್ರಿ, ಏನ್ ಮಾಡ್ಲಿ, ನಮಗ್ ಗೊತ್ತೈತಿ ಏನ್ ಮಾಡಿಸ್ಬೇಕು ಬಿಡ್ಬೇಕಂತೇಳಿ. ಹೋಗಿ ರೊಟ್ಟಿ ಬಡ್ದು ಚೊಳಕಾಯಿ ಪಲ್ಯ ಮಾಡೋಗು. ಅದನ್ ಬಿಟ್ಟು ನಾಟಕ ಹೊಡ್ಕೊಂಡು ಕೂತ್ಕೋಬೇಡ್ರಿ ಇಲ್ಲಿ.
ಅಲ್ಲ, ನಮ್ಮ ಅತ್ತೆಗೇನೋ ರುಚಿ ಕಿಚ್ಚು ಹಿಡ್ದೈತೆ, ಹೆಂಗ ಕೋಳಿ ಕುಯ್ದು ಉಪ್ಸಾರು ಹೆಂಗೆ ಮಾಡೋದು ಹಿಂಗೆ ಹೇಳ್ತಾಳಲ್ಲ ಅಮ್ಮ. ನೀನು ಯಾಕೆ ಕೇಳಕ್ ಹೋದೆ? ಸುಮ್ಕೆ ತೆಪ್ಕಿರ್ಬೇಕು ತಾನೆ, ಬಂದ್ಮ್ಯಾಗ ತಿಳಿತಿತ್ತು.
ಏನ್ರೇ ಊರ್ ಬಿಡಾಡಿರ? ಆ ತಾಟ್ಕಿತ್ತೀರಾ? ಈ ಕಡೆ ತಿರುಗ್ರಿ. ಏನಂತ ಆ ಕಡೆ ತಿರ್ಕೊಂಡು ಕುಂತಿರ್ತೀರಿ? ಇವಾಗೇನ್ ಡ್ಯಾನ್ಸ್ ಬರೋಲ್ತೆ? ಕುಣಿತೀನಿ ಕುಣಿತೀನಿ ಅನ್ಕೊಂಡು ಕುಣ್ಕೊಂಡು ನಿಂತ್ಕೊಳ್ರಿ. ಇತ್ತೀಚೆಗೆ ಡ್ಯಾನ್ಸ್ ಮರ್ತು ಬಿಟ್ಟಿರಲ್ಲ, ಮಾಡ್ಬೇಕಿತ್ತು ಡ್ಯಾನ್ಸು. ಊರ್ ಬಿಡಾಡಿರು ಬುಡಾಡಿರು ನೀವು. ಏ ನಡಿಯಪ್ಪ, ಇವ್ರ ಜೊತೆಗೆ ಏನ್ ಮಾತು, ಫಸ್ಟ್ ಹೋಮ್ ಅಂತ ನಮ್ದು ಮಾಡ್ಬೇಕಾಗಿರೋ ಕೆಲಸ ಮಾಡುವಂತ ನಡಿ.
ಸರಿ ಬಾ ಗುಂಡಿ, ಓಮಂತ ಬಾ ಬಾ.
ಎಲ್ಲಿಗೆ ಹೋಗ್ತಾವೆ ಅನ್ನೋದು ಹೇಳ್ದಂಗೆ ಹೋಗ್ಬಿಟ್ರಲ್ಲ. ಹಾಂ, ಮಾತಾಡ್ಲಿ ಇವ್ರಿಗೆ, ಆಮ್ಯಾಗ ಐತಿ ಮಾತು ಕೊಡ್ತೀನಿ. ಒದ್ದು ಎದುರಿಗೆ ಎದುರು ಹತ್ರ ಕೊಡೋದು ನನಗೆ ಗೊತ್ತೈತಿ.
ಯಾಕೆ ಮಚ್ಚಿ ಎಣ್ಣೆ ಬಟ್ಲು ಹಂಗೆ ಹಿಡ್ಕೊಂಡು ಯೋಚನೆ ಮಾಡ್ತಿದ್ದೀಯ? ಎಣ್ಣೆ ಕುಡ್ದು ಬಿಡ್ಬೇಕು. ನೀವೇನೋ ಘಟ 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 ಎತ್ತುತ್ತಿದ್ರೆ ನಂಗೆ ಎತ್ತಕ ಬರ್ತಿಲ್ಲ. ನಾನು ಹೆಂಗೆ ಕುಡಿಯೋದು ಅನ್ನೋದು ಅರ್ಥ ಆಗ್ತಿಲ್ಲ.
ಕಣ್ಣ ಮುಚ್ಕೊಬೇಕು, ಬಾಟ್ಲ್ ಎತ್ತುತ್ತಿರ್ಬೇಕು ಮಚ್ಚಿ. ಅವಾಗ್ಲ ಕಿಕ್ಕು. ಎಣ್ಣೆ ಕುಡಿದ್ರೆ ಕಿಕ್ಕು ಮಚ್ಚಿ, ಕಿಕ್ಕು. ಒಳಗೆ ಸೇರಿದರೆ ಗಂಡು, ಹುಡುಗಿ ಆಗುವಳ ಗಂಡು. ಬಿಸಿಯಾಗಿದೆ, ನಶೆ ಏರಿದೆ, ಇದು ಕುಟುಕರ ಸಾಮ್ರಾಜ್ಯ. ಏಯ್ ಏಯ್, ಆದ್ರೆ ಚೆನ್ನಾಗೈತೆ ಸಾಂಗು. ಆದರೆ ಹುಡುಗಿರಾಡಕ್ಕೆ ಚಂದ, ಹುಡುಗರಾಡಕ್ಕೆ ಸೂಟ್ ಆಗಲ್ಲ ಇದು. ಏನು ಮಾಡೋಕ್ಕಾಗಕ್ಕಿಲ್ಲ, ಕುಡ್ದು ನೋಡ್ತೀನಿ ಫಸ್ಟು. ಅಯ್ಯಯ್ಯೋ, ಇನ್ನೊಂಚೂರು ಕುಡಿಬೇಕಿತ್ತು. ನಮ್ಮವ್ವ ನಮ್ಮಪ್ಪ ಬಂದ್ಬಿಟ್ರಲ್ಲಪ್ಪ, ನಮ್ಮ ಅತ್ತೆ ನಮ್ಮ ಮಾವನ ಬಂದ್ಬಿಟ್ರು, ಏನು ಮಾಡೋದು ಈಗ? ಅಯ್ಯೋ, ನಂಗೆ ಉಳ್ಗಾಲಿಲ್ಲೋ.
ನೋಡಿದ್ರಲ್ಲ ವೀಕ್ಷಕರ, ಮಗ ಬುದ್ಧಿ ಕಲ್ತು ಬರ್ಲಿ ಅಂದ್ಬಿಟ್ಟು ನಾನು ಹೊರಕ್ ಹಾಕಿದ್ರ ಇವರು ಕರ್ಕೊಂಬಂದು ಕುಡ್ಸಕ್ಕೆ ಏಟ್ ಪ್ಲಾನ್ ಮಾಡೋರ ಮನೆ ಹಾಳು ನನ್ನ ಮಕ್ಳು. ಹಾ, ಈ ಒಬ್ರ ಮನೇಲಿ ಏನಾರು ಗಂಡ್ಮಕ್ಳು ಹೊರಕ್ ಹಾಕವ್ರ ಅಂದ್ರೆ ಸಾಕು, ಅವ್ರು ನಾಲ್ ಮಾಡಾಕ ಒಂದ್ ನಾಲ್ಕು ಮಂದಿ ಕುಂತಿರ್ತಾರ. ಇಂಥ ನನ್ನ ಮಕ್ಳಿಗೆ ಬಿಡಕ್ಕಿಲ್ಲ, ಮಾಡ್ತೀನಿ. ಹಟ್ಟಿ ತಕ ಕೇಳ್ಕೊಂಡೋಗಿ ಇವ್ರ ಉನ್ ಮುಂದನ ಬಡಿತೀನಿ, ಬುಡ್ಕಿಡಕ್ಕೆ ಹೆಣ್ಣಲ್ಲ ನಾನು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.